ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಕೃತಿ ಜೈನ್. ಇಂದಿನ ವಿಷಯ ಸಸ್ಯಾಹಾರದ ಮಹತ್ವ. ಸಸ್ಯಾಹಾರದ ಮಹತ್ವದ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ನಾಲ್ಕು ಮಾತುಗಳನ್ನಾಡುತ್ತೇನೆ, ತಪ್ಪಿದ್ದರೆ ಕ್ಷಮಿಸಿ. ಜೀವಿಗಳಲ್ಲಿ ಏಕೇಂದ್ರಿಯ, ದ್ವೀಂದ್ರಿಯ, ತೀಂದ್ರಿಯ, ಚತುರಿಂದ್ರಿಯ ಮತ್ತು ಪಂಚೇಂದ್ರಿಯಗಳೆಂದು ಐದು ವಿಧ. ಏಕೇಂದ್ರಿಯ ಜೀವಿಗಳಿಗೆ ಚರ್ಮದ ಹೊದಿಕೆ, ಮಾಂಸದ ರಚನೆ ಇರುವುದಿಲ್ಲ. ಉಳಿದ ಜೀವಿಗಳಿಗೆ ಚರ್ಮದ ಹೊದಿಕೆ ಹೊಂದಿದ್ದು ಮಾಂಸದ ರಚನೆ ಇರುತ್ತದೆ. ಜೀವಿಗಳನ್ನು ಸ್ಥಾವರ ಮತ್ತು ತ್ರಸ ಜೀವಿಗಳೆಂದು ವಿಂಗಡಣೆಯನ್ನು ನಮ್ಮ ಜೈನಾಚಾರ್ಯರು ಮಾಡಿರುತ್ತಾರೆ. ಏಕೇಂದ್ರಿಯ ಸ್ಥಾವರ ಜೀವಿಗಳಾದ ಜೋಳ, ಗೋಧಿ, ಅಕ್ಕಿ, ನವಣೆ, ತೊಗರೆ, ಮಡಿಕೆ, ಟೊಮ್ಯಾಟೊ, ಸೌತೆಕಾಯಿ, ಹಾಗಲಕಾಯಿ ಇನ್ನೂ ಮುಂತಾದವುಗಳನ್ನು ಬೇಯಿಸಿಕೊಂಡು ಸಸ್ಯಾಹಾರವಾಗಿ ತಿನ್ನಲು ಯೋಗ್ಯವಾಗಿರುತ್ತದೆ ಎಂದು ನಮ್ಮ ಜೈನಾಚಾರ್ಯರು ಶ್ರಾವಕಾಚಾರ್ಯದಲ್ಲಿ ಉಲ್ಲೇಖಿಸಿರುತ್ತಾರೆ. ಇದರಿಂದ ಮಾಂಸ ಭಕ್ಷಣೆಯ ದೋಷ ಬರುವುದಿಲ್ಲವೆಂದು ಜೈನಾಚಾರ್ಯರು ತಿಳಿಸಿರುತ್ತಾರೆ. ಮನುಷ್ಯನ ಶರೀರ ಮತ್ತು ಕೆಲವು ತಿರ್ಯಂಚ ಪ್ರಾಣಿಗಳ ಶರೀರ ಸಸ್ಯ ಆಹಾರಕ್ಕಾಗಿಯೇ ರಚನೆಗೊಂಡಿರುತ್ತದೆ. ಮಾಂಸ ಆಹಾರದ ಜೀರ್ಣಕ್ರಿಯೆಗೆ ರಚನೆಗೊಂಡಿರುವುದಿಲ್ಲ. ಸಸ್ಯಾಹಾರವನ್ನು ಸೇವಿಸುವುದರಿಂದ ಶರೀರವು ರೋಗರಹಿತವಾಗಿರುತ್ತದೆ. ಮೃದು ಸ್ವಭಾವ, ಒಳ್ಳೆಯ ನಡೆಯುಳ್ಳವರು ಸದೃಢವಾಗಿರುತ್ತಾರೆ. ಸಸ್ಯಾಹಾರಿ ಜೀವಿಗಳಾದ ಮನುಷ್ಯರು, ಆನೆ, ಜಿಂಕೆ, ಮೊಲ, ಎತ್ತು, ಕುದುರೆ ಇನ್ನೂ ಮೊದಲಾದ ಪ್ರಾಣಿಗಳ ಜಠರಕೋಶವು ಸಸ್ಯಾಹಾರಕ್ಕಾಗಿಯೇ ರಚನೆಗೊಂಡಿರುತ್ತದೆ. ಸಸ್ಯಾಹಾರವನ್ನು ಸೇವಿಸಿ ಆನೆಯು ಬಲಶಾಲಿಯಾಗಿ 100 ವರ್ಷ ಆಯಸ್ಸು ಹೊಂದಿರುತ್ತದೆ. ಮಹಾಭಾರತದ ಕಾಲದಲ್ಲಿ ಭೀಮಸೇನನು ಸಸ್ಯಾಹಾರವನ್ನು ಸೇವಿಸಿ 10,000 ಆನೆಗಳ ಬಲವನ್ನು ಹೊಂದಿದ್ದನೆಂಬುದನ್ನು ನಾವೆಲ್ಲ ಕೇಳಿದ್ದೇವೆ. ಸಸ್ಯಾಹಾರವನ್ನು ಸೇವಿಸಿ ಬಾಯಿಯ ಮೂಲಕ ಸೇವಿಸಿ ತುಟಿಯ ಮೂಲಕ ನೀರು ಕುಡಿಯುತ್ತೇವೆ. ಆದರೆ ಮಾಂಸಾಹಾರಿ ಪ್ರಾಣಿಗಳು ನಾಲಿಗೆಯ ಮೂಲಕ ನೀರು ಕುಡಿಯುತ್ತವೆ. ಆಹಾರದಲ್ಲಿ ಸಾತ್ವಿಕ, ತಾಮಸ ಮತ್ತು ರಾಜಸವೆಂದು ಮೂರು ವಿಧ. ಸಾತ್ವಿಕ ಆಹಾರವು ಜೀವಿಗಳಿಗೆ ಸರ್ವಶ್ರೇಷ್ಠ ಆಹಾರವೆಂದು WHO ಪ್ರಪಂಚದ ಆರೋಗ್ಯ ಸಂಸ್ಥೆಯ ವಿಜ್ಞಾನಿಗಳು ದೃಢಪಡಿಸಿರುತ್ತಾರೆ.
ಚಾತುರ್ಮಾಸದ ಕಾಲದಲ್ಲಿ ದಿಗಂಬರ ಮಹಾಮುನಿಗಳು 4 ತಿಂಗಳು ಒಂದೇ ಕಡೆಯಲ್ಲಿ ತಂಗಿರುತ್ತಾರೆ. ಕಾರಣ, ಮಳೆಗಾಲವಿರುವುದರಿಂದ ಅನೇಕ ಜೀವಿಗಳು ಉತ್ಪತ್ತಿಯಾಗುತ್ತವೆ. ವಿಹಾರ ಮಾಡಿದರೆ ಅವುಗಳಿಗೆ ಘಾತವಾಗುತ್ತವೆ. ನೀರು, ಹುಲ್ಲು ಇವು ಏಕೇಂದ್ರಿಯ ಜೀವಿಗಳಾಗಿರುವುದರಿಂದ ಇವುಗಳಿಗೆ ಹಿಂಸೆಯಾಗಬಾರದೆಂದು ಒಂದೇ ಕಡೆ ತಂಗಿ ತಮ್ಮ ಮಹಾವ್ರತವನ್ನು ಪಾಲಿಸುತ್ತಾರೆ. ಸಸ್ಯಾಹಾರವು ಎಲ್ಲ ರೀತಿಯಿಂದಲೂ ಸರ್ವಶ್ರೇಷ್ಠ ಆಹಾರವಾಗಿದೆ. ಸಸ್ಯಾಹಾರವನ್ನು ಸೇವಿಸೋಣ, ನಮ್ಮ ಜೈನ ಧರ್ಮವನ್ನು ಕಾಪಾಡೋಣ. ಜೈ ಬಲೋ ಅಹಿಂಸಾ ಪರಮೋ ಧರ್ಮ ಕಿ ಜೈ. ಧನ್ಯವಾದಗಳು.